ಆಮೇಲೆ ಈಗ ಈ ಅಘೋರಿಗಳಿಗೆ ಸಂಬಂಧಪಟ್ಟಂಗೆ ಸರ್, ಅವರದ್ದು ಕೆಲವೊಂದಷ್ಟು ಪೂಜೆ, ಅವರು ಒಂದು ವೇಷಭೂಷಣ, ಮತ್ತು ಅವರು ಇರೋವಂಥದ್ದು ಎಲ್ಲ ಒಂದು ರೀತಿ ನಮಗೆ ಸಾಮಾನ್ಯ ಜನಗಳಿಗೆ ಅವರನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ.
ಹಾಂ ಹಾಂ ಹಾಂ
ಅವರು ಒಂದೊಂದು ಸರಿ ತುಂಬ ಉಗ್ರವಾಗಿ ಇದ್ಬಿಡ್ತಾರೆ. ಆಮೇಲೆ ಅವರು ಊಟ, ಅವರು ತಗೊಳ್ಳೋ ಆಹಾರ ಇವೆಲ್ಲ ತುಂಬ ಸಾಮಾನ್ಯದವರು ಅದನ್ನು ತಲೆಯಲ್ಲಿ ಯೋಚನೆ ಕೂಡ ಮಾಡಲ್ಲ. ಆ ರೀತಿ ಒಂದು ಜೀವನ ಮಾಡ್ತಾರೆ ಅಘೋರಿಗಳು. ಆಲ್ಮೋಸ್ಟ್ ಈಗ ನಮ್ಮ ಈ ಕುಂಭಮೇಳಗಳ ಟೈಮ್ನಲ್ಲಿ ಅವರೆಲ್ಲ ಬರ್ತಾರೆ ನದಿ ಸ್ನಾನಕ್ಕೆ. ಆ ಟೈಮ್ನಲ್ಲಿ ಸುಮಾರು ನಮ್ಮ ವಿಡಿಯೋಗಳಲ್ಲಿ ನೋಡ್ತೀವಿ ನಾವು, ಯೂಟ್ಯೂಬ್ಗಳಾಗಿರ್ಬೋದು, ಬೇರೆಯವ್ರ ಸುಮಾರು ಚಾನಲ್ಗಳಲ್ಲಿ ಅವುಗಳದ್ದು ವಿಡಿಯೋ ಮಾಡಿ ಹಾಕಿರ್ತಾರೆ. ಅವರು ಕಂಪ್ಲೀಟ್ ಇರೋದೇ ಹಾಗೆ. ಮತ್ತು ಸಾಮಾನ್ಯವಾಗಿ ಎಲ್ಲೂ ಮತ್ತು ಬೇರೆ ಟೈಮ್ನಲ್ಲಿ ಕಾಣಲ್ಲ ಅವರು. ಕುಂಭಮೇಳ ಈ ಥರದ್ದೊಂದು ಸೊ ಸಮಯದಲ್ಲಿ ಮಾತ್ರ ಅವರು ಎಲ್ಲಿಂದನೋ ಎಲ್ಲ ಬಂದು ತುಂಬ ತುಂಬಿರ್ತಾರೆ.
ಅದು ಅದು ಒಂದು ನಿರ್ದಿಷ್ಟ ಜಾಗ ಇದೆ.
ಹ್ಞೂ
ಆ ನಿರ್ದಿಷ್ಟ ಜಾಗಕ್ಕೆ ಬಂದು ಅವ್ರೇನು ಮಾಡ್ತಾರೆ ಅಂದರೆ,
ಹ್ಞೂ
ಅವರಲ್ಲಿ ಈ ಬೇರೆ ಬೇರೆ ಅದು ಸಾಧನೆ,
ಹ್ಞೂ
ಕೆಲವರು ತ ತಂತ್ರನ ಫಾಲೋ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ನಿಮ್ಗೆ ತಂತ್ರಯೋಗ ಅಂತ ಹೇಳಿದೆ ನೋಡಿ.
ತಂತ್ರಯುಗ.
ಇವಾಗ ಮನೆಗಳಲ್ಲಿ ತಂತ್ರದ ಪೂಜೆ ಹಿಂದೆ ಹೇಗೆ ಮಾಡ್ತಿದ್ರು ಅಂದರೆ, ಈ ಶ್ರೀಚಕ್ರ, ಹಾಂ, ಮೇರು ಪ ಪ ಇದು ಪ್ರಸ್ತಾರ, ಭೂ ಪ್ರಸ್ತಾರ ಅಂತ ಅಂದ್ಬಿಟ್ಟೆಲ್ಲ ಮನೆಗಳಲ್ಲಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅಂದರೆ ಆ ದೇವತೆಗಳನ್ನ, ಆ ದೇವಿನ ಆವಾಹನೆ ಮಾಡಿ ಅದ್ರಲ್ಲಿ ಪೂಜೆ ಮಾಡೋದು. ಅದು
ಹೌದು ಹೌದು.
ಅದು ಇವಾಗಿಲ್ಲ ಅದು.
ಹ್ಞೂ
ಯಾಕೆಂದರೆ ನಾನು ನಿಮ್ಗೆ ಹೇಳಿದಾಗೆ ಹದಿನೇಳು ಸಾವಿರ ಮಂತ್ರಯುಗ,
ಹ್ಞೂ ಹ್ಞೂ
ಹದಿನೇಳು ಸಾವಿರ ಮಾತ್ರ ನಡೆಯುತ್ತೆ ಮಂತ್ರಯುಗ, ಆಮೇಲೆ ನಡೆಯಲ್ಲ.
ಹ್ಞೂ ಬದಲಾಗುತ್ತೆ. ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಂತ್ರಯುಗ ಶುರುವಾಗುತ್ತೆ. ಈ ತಂತ್ರಯುಗದಲ್ಲಿ ಎಡಗೈ ಬಲಗೈ ಅಂತ ಬರುತ್ತೆ.
ಹ್ಞೂ ಹಾಂ.
ಪಾರ್ವತಿನೇ ಅದಕ್ಕಿದು.
ಹ್ಞೂ ಹ್ಞೂ ಹ್ಞೂ
ಈಶ್ವರನ್ನ ಒಂದ್ಸಲಿ ಪಾರ್ವತಿ ಒಂದು ಪ್ರಶ್ನೆ ಕೇಳ್ತಾರಂತೆ,
ಹ್ಞೂ ಹ್ಞೂ
ತಂತ್ರಶಾಸ್ತ್ರ ನೀನು ಹೇಳು ನನಗೆ ಅಂತ.
ಹೌದಾ? ಹಾಂ.
ಅದಕ್ಕೆ ಈಶ್ವರ ಹೇಳ್ತಾರಂತೆ, ನೀನೇ ತಂತ್ರಸ್ವರೂಪಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ನೀನೇನೇ ತಂತ್ರಕ್ಕೆ ಆಧಾರ ಅಂತ ಹೇಳ್ತಾರೆ.
ಹೌದಾ? ಓಕೆ, ಇದು ಗೊತ್ತೇ ಇಲ್ಲ ಅವ್ರಿಗೆ, ಗೊತ್ತಿಲ್ಲ ಮತ್ತೆ.
ನೀನೇ ತಂತ್ರಕ್ಕೆ ಆಧಾರ ಆದಮೇಲೆ ಇನ್ನು ನಾನೇ ಏನು ನಿನಗೆ ಹೇಳೋದು ಅಂತ.
ಹ್ಞೂ
ಹಾಂ,
ಹ್ಞೂ ಹ್ಞೂ ಹ್ಞೂ
ಅದಕ್ಕೇ ಆ ಇದರಲ್ಲಿ ಬರುತ್ತೆ,
ಹ್ಞೂ
ಸರ್ವಯಂತ್ರಾತ್ಮಕೆ ಸರ್ವತಂತ್ರಾತ್ಮಕೆ ಸರ್ವಮಂತ್ರಾತ್ಮಕೆ ಅಂತೆಲ್ಲ ಬರುತ್ತೆ ದೇವಿ ಇದರಲ್ಲಿ.
ಹ್ಞೂ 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 ಹ್ಞೂ
ಲಲಿತಾ ಸ್ತೋತ್ರದಲ್ಲಿ ಬರುತ್ತೆ, ಶಂಕರಾಚಾರ್ಯ ಮಾಡಿರೋ ಕೃತಿಗಳೆಲ್ಲ ಬರುತ್ತೆ ದೇವಿ ಮೇಲೆ, ಭುವನೇಶ್ವರಿ ಮೇಲೆ, ಕಾಮಾಕ್ಷಿ ಮೇಲೆ, ಮೀನಾಕ್ಷಿ ಅವ್ರದ್ದೆಲ್ಲನೂ ಬರುತ್ತೆ.
ಹ್ಞೂ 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 ಹ್ಞೂ
ತಂತ್ರ ಸ್ವರೂಪನೇ ದೇವಿ.
ಹ್ಞೂ
ಯಾವಾಗ ಮನುಷ್ಯನಿಗೆ ದೇವಿ ದೇವರ ದೇವತೆಗಳನ್ನ ಒಲಿಸ್ಕೊಳ್ಳೋಕ್ಕೆ ಕಷ್ಟ ಆಯಿತು, ಅವ್ರು ಬಂದು ಪ್ರತ್ಯಕ್ಷವಾಗಿ ನಿಂತ್ಕೊಳ್ಳಲ್ಲ ಅವ್ರ ಮುಂದೆ ಇವಾಗ.
ಹ್ಞೂ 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 ಹ್ಞೂ
ಆದ್ದರಿಂದ ಏನು ಮಾಡಿದ್ವಿ, ಈ ತಂತ್ರಯುಗದಲ್ಲಿ ಈ ಥರ ತಂತ್ರ ಯಂತ್ರಗಳನ್ನೆಲ್ಲ ಬರೆದು ಬಿಟ್ಟು, ಅದು ಯಂತ್ರ ಬರೀತಾರಲ್ಲ, ಬರೆದು ಚಕ್ರಗಳು ಬರೆದು ಅದರಲ್ಲಿ ಆವಾಹನೆ ಮಾಡ್ತಾರೆ ಆ ದೇವಿನ.
ಹ್ಞೂ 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 ಬರೀತಾರೆ, ಚಕ್ರಗಳು ಬರೀತಾರೆ. ಹ್ಞೂ ಹಾಂ, ಕರೆಕ್ಟ್.
ಸಪ್ತಮಾತೃಕೆಯರು ಬರಬೇಕಾ, ಅಷ್ಟದಿಕ್ಪ ಇದು ಇವರು ಅಷ್ಟಲಕ್ಷ್ಮಿ ಬರಬೇಕಾ, ನವದುರ್ಗೆಯರು ಬರಬೇಕಾ, ಯಾರು ಬರಬೇಕು ಅನ್ನೋದನ್ನೆಲ್ಲ ಅದರಲ್ಲಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅವರನ್ನು ಆವಾಹನೆ ಮಾಡಿ ಅವರನ್ನು ಒಲಿಸ್ಕೊಳ್ಳೋದು.
ಹ್ಞೂ
ಆ ಒಲಿಸ್ಕೊಳ್ಳೋದಕ್ಕೆ ಎರಡೂ ಇದೆ.
ಹ್ಞೂ
ಇವಾಗ ಅಘೋರಿಗಳು ಬೇರೆ ಮಾಡ್ತಾರೆ.
ಹ್ಞೂ ಹ್ಞೂ
ಇವಾಗ ಕೆಲವು ಅದರಲ್ಲಿ ಪಾಸಿಟಿವ್ ನೆಗೆಟಿವ್ ಬೇರೆ ಬೇರೆ ಇರುತ್ತೆ.
ಹೌದು. ಹ್ಞೂ
ಒಳ್ಳೆಯದಕ್ಕೆ ಕೆಲವರು ಮಾಡ್ತಾರೆ, ಕೆಲವರು ಕೆಟ್ಟದಕ್ಕೆ ಮಾಡ್ತಾರೆ, ಕೆಲವರು ಮಾಟ ಮಂತ್ರಗಳು ಪ್ರಯೋಗ ಮಾಡೋದು, ಹಾಂ ಹಾಂ ವಾಮಾಚಾರಗಳು ಇದೆಲ್ಲ.
ಹ್ಞೂ ಮಾಟ ಮಂತ್ರ ಪ್ರಯೋಗಗಳು, ವಾಮಾಚಾರ ವಾಮಾಚಾರ ಇವೆಲ್ಲ ಮಾಡ್ತಾರೆ.
ವಾಮಾಚಾರ ಕೊಡೋದನ್ನು ದೇವಿನೇ
ಹ್ಞೂ
ಗೊತ್ತಲ್ಲ.
ಕೆಟ್ಟದ್ದು ದೇವಿನೇ ಮಾಡೋದಿಲ್ಲಿ.
ಅದನ್ನೇ ಅದನ್ನು ಅದು ಶಕ್ತಿ ಕೊಡ್ಬೇಕಾದ್ರೆ ಅವಳೇ ಕೊಡಬೇಕು, ಇಲ್ಲದರೂ ಎಲ್ಲಿರುತ್ತೆ ಮನುಷ್ಯನಿಗೆ, ಆಗೋಲ್ಲ.
ಹ್ಞೂ ಹೌದು. ಹ್ಞೂ
ಈಗ ತಂತ್ರಯುಗ ಮುಗಿದ್ಬಿಟ್ಟಿದೆ, ಅದು ನಡೆಯಲ್ಲ.
ಹ್ಞೂ ಹ್ಞೂ
ಆಮೇಲೆ ಇನ್ನೇನು ಮಾಡ್ತಿದ್ರು, ಬೇರೆಯವ್ರಿಗೆ ಏನಾದರೂ ಮಾಡಿಸ್ತಾರೆ ಅಂತ ಅದು ಹೆದರಿಕೆ ಇರುತ್ತೆ ಎಲ್ಲರಿಗೂ.
ಹಾಂ, ಕೆಡುಕು ಮಾಡಿಸೋದು, ಕೆಡುಕು ಕೆಡುಕು ಏನಾದರೂ ಮಾಡಿಸಿದಾರ?
ಎಷ್ಟೋ ಜನ ನಂಗೆ ಹೇಳ್ತಾರೆ ಕೆಲವು ಸಲ, ನಾವು ಯಾರಿಗೋ ನಮಗೇನೋ ಮಾಡಿಸ್ಬಿಟ್ಟಿದ್ದಾರೆ ಡಾಕ್ಟ್ರೇ ಅಂತ ಹೇಳ್ತಾರೆ.
ಹೌದು ಹೌದು.
ಹಾಂ, ಇಲ್ಲಪ್ಪ ಈಗ ತಂತ್ರಯುಗ ಆಗೋಯ್ತು, ಯಾರು ಮಾಡೋಕ್ಕಾಗಲ್ಲ, ಅವ್ರು ಮಾಡಿದ್ರೆ ಅದೇನು ಫಲಿಸಲ್ಲ ಅಂತ ಹೇಳಿದೆ.
ಹ್ಞೂ ಬಟ್ ಈ ಈಗಲೂ ಕೆಲವೊಂದಷ್ಟು ಮಂತ್ರಗಳು ತಂತ್ರಗಳು ಮಾಡ್ತಾ ಬರ್ತಾ ಇದ್ದಾರಲ್ಲ ಸರ್.
ಹಾಂ, ಆಗಲ್ಲ, ಇಲ್ಲ ಇಲ್ಲ, ನಡೆಯಲ್ಲ ನಡೆಯಲ್ಲ
ಹಾಂ, ಬಟ್ ಮಾಡ್ತಾ ಇದ್ದಾರೆ.
ಮಾಡೋ ಗೊತ್ತಿಲ್ಲ ಅವ್ರಿಗೆ.
ಹ್ಞೂ ಹ್ಞೂ
ಅವ್ರಿಗೆ ತಂತ್ರಯುಗ ಎಪ್ಪತ್ನಾಲ್ಕು ಮುಗಿದೋಗಿದೆ ಅಂತ ಅನ್ನೋದು ಗೊತ್ತಿಲ್ಲ,
ಹ್ಞೂ ಹ್ಞೂ
ತಂತ್ರಯುಗ ಮುಗಿದಿದೆ ಅನ್ನೋದು ಗೊತ್ತಿಲ್ಲ.
ಹ್ಞೂ
ಅದಕ್ಕೋಸ್ಕರ ಅವರು ಇನ್ನೂ ಮಾಡ್ತಾಯಿದ್ದಾರೆ, ಅದು ಕೆಲಸ ಮಾಡಲ್ಲ ಅದು.
ಹ್ಞೂ ಓಕೆ.
ಅಲ್ಲ, ಇವಾಗ ಹಿಂದೆ ಎಲ್ಲ ಅಯ್ಯೋ ಮಗುಗೆ ಜ್ವರ ಬಂದಿದೆ, ಅದು ಒಂದು ಯಂತ್ರ ಕಟ್ಟಿಸ್ಕೊಂಬ ಅಂತಿದ್ದರು.
ಹ್ಞೂ ಹ್ಞೂ ಹ್ಞೂ
ತಂತ್ರಶಾಸ್ತ್ರ ಇರಬೇಕಾದ್ರೆ ಆ ದೇವಿನ ಆ ಜ್ವರಹರ ಜ್ವರ ಜ್ವರಹರ ಜ್ವರನ ಅವ್ನು ಹೋಗಿಸೋವಂಥ ದೇವಿನ ಆವಾಹನೆ ಮಾಡಿಕೊಂಡು ಅದರಲ್ಲಿ ಬರೆದು ಪೂಜೆ ಮಾಡಿಬಿಟ್ಟು ಕಟ್ತಿದ್ರು.
ಹ್ಞೂ ಹ್ಞೂ
ಅಂದರೆ ಆ ದೇವಿಯಿಂದ ಅದಕ್ಕೆ ವಾಸಿ ಆಗಬೇಕು ಅಂತ ಆವಾಗ ಆವಾಗ ಆಗ್ತಿತ್ತು.
ಆಗ್ತಾ ಇತ್ತಲ್ವ? ಅದು ಆಗ್ತಿತ್ತು.
ಆದರೆ ಇವಾಗ ಈ ತಂತ್ರಯುಗ ಮುಗಿದೋಯ್ತು, ಇವಾಗ ಆಗಲ್ಲ.
ಹ್ಞೂ ಹ್ಞೂ
ಇವಾಗ ಹೋ ಹೋಗ್ಬೇಕಲ್ಲಿ ಆಸ್ಪತ್ರೆಗೆ.
ಆಸ್ಪತ್ರೆ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಬರ್ಬೇಕು
ಹಾಂ, ಅಲ್ಲ
ಆಸ್ಪತ್ರೆಯಲ್ಲೋ ಇಲ್ಲ ಬೇರೆ ಇನ್ನೇನಾದರೂ ಆಯುರ್ವೇದಿಕ್ಕು ಇವೇನೋ ಮಾಡ್ತಾರೆ.
ಅದೇ ಆ ಥರ ಏನಾದರೂ ಇದು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಈ ತಂತ್ರದಲ್ಲಿ ಆ ದೇವಿ ಇದು
ಹ್ಞೂ
ಆ ತಂತ್ರಯುಗದಲ್ಲಿ ಮಾತ್ರ ನಡೆಯುತ್ತೆ. ಆಮೇಲೆ ವಾಮಾಚಾರಗಳು, ಬೇರೆಯವ್ರು ಕೆಟ್ಟದ್ದು ಮಾಡೋದಕ್ಕೆ ಮಾಟ ಮಾಡಿಸೋದು, ನಿಂಬೆಹಣ್ಣು ಬಂದು ಮಂತ್ರಿಸೋದು, ಹಾಂ ಏನೇನೋ ಮಾಡೋದು, ಇದೆಲ್ಲ ಭಾಳ ಜನಕ್ಕೆ ಹೆದರ್ಕೊಳ್ತಾರೆ ಈಗಲೂ.
ಹ್ಞೂ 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 ಹೌದು. ಈಗಲೂ ಭಯ ಇದೆ.
ಈಗಲೂ ಹೇಳ್ತಾರೆ ಅವರು, ಇಲ್ಲ ಅವ್ರು ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅಂತ ಅವ್ರಿಗೆ.
ಹ್ಞೂ
ಈಗ ನಡೆಯಲ್ಲ ಅದು, ಅದು ವರ್ಕೇ ಆಗಲ್ಲ.
ಹ್ಞೂ
ಅದು ಏನೂ ಭಯ ಪಟ್ಕೊಳ್ಬೇಕಾದಿಲ್ಲ ಇವಾಗ, ಇಲ್ಲ.
ಹಾಂ, ಅದಕ್ಕೆ ಶಕ್ತಿ ಶಕ್ತಿ ಇಲ್ಲ ಅದಕ್ಕೆ.
ಸರಿ, ಆಮೇಲೆ ಹಾಂ ಅದಾದಮೇಲೆ ಯಂತ್ರಯುಗ ಬಂದ್ಬಿಡ್ತೀವಿ ಇವಾಗ.
ಹ್ಞೂ ಪ್ರೆಸೆಂಟ್ ರನ್ನಿಂಗ್ ಇದೆ.
ಹಾಂ, ಹಾಗೆ
ಬಟ್ ಈಗ ಇತ್ತೀಚೆಗೆ ನಾವು ಸುಮಾರು ಒಂದು ನಲ್ವತ್ತು ವರ್ಷದಿಂದ ಈಗ ಚೆಕ್ ಮಾಡಿದ್ರೆ ಯಂತ್ರಯುಗದಲ್ಲಿ ಸಾಕಷ್ಟು ಮಾರ್ಪಾಡು, ಸಾಕಷ್ಟು ಬೇರೆ ಬೇರೆ.
ಇವಾಗ ಯಂತ್ರಯುಗ ಯಾವಾಗ ಶುರುವಾಗಿದೆ ಅಂದರೆ ಎಪ್ಪತ್ನಾಲ್ಕರಿಂದ
ಹ್ಞೂ
ಎಪ್ಪತ್ನಾಲ್ಕರಿಂದ ಯಂತ್ರಯುಗ.
ಎಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ.
ಹೌದು, ಎಪ್ಪತ್ನಾಲ್ಕರಿಂದ ಶುರುವಾಗಿದೆ.
ಹ್ಞೂ ಅಲ್ಲಿಂದ ನೋಡ್ತಾ ಬಂದರೆ ತುಂಬ ಅಪ್ಡೇಟ್.
ಅಲ್ಲಿಗೆ ನಲ್ವತ್ತು ನಲ್ವತ್ತೆಂಟು ವರ್ಷ ಆಗೋಯ್ತು.
ಹ್ಞೂ ಆಯಿತು. ಅಂದರೆ ನೀವು ಹೇಳೋದನ್ನ ಹದಿನಾ ಹದಿನಾ ಹದಿನೇಳು ಸಾವಿರ ವರ್ಷ ಈ ಯಂತ್ರ, ಈ ಇದೇ ಥರದ್ದು ಯಂತ್ರಯುಗ ನಡೆಯುತ್ತೆ.
ಹದಿನೇಳು ಸಾವಿರ ವರ್ಷ ಯಂತ್ರಯುಗ ಇರುತ್ತೆ ಇವಾಗ. ಹೌದು, ಈ ಯಂತ್ರಯುಗ ನಡೆಯುತ್ತೆ.
ಹ್ಞೂ ಅಂದರೆ ನಾವು ಈಗ ಬರೀ ಇಲ್ಲಿ ಲೋಕಲ್ ಓಡಾಡ್ತಾ ಇದ್ವಿ, ಭೂಮಿ ಒಳಗಡೆನೆ, ಬೆಂಗಳೂರು ಬಿಟ್ಟು ಮೈಸೂರು ಇಲ್ಲ ಈ ಥರ.
ಹೌದು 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 ಹೌದು,
ನೆಕ್ಸ್ಟು ನೀವು ಹೇಳಿದರೆ ಇದರದ್ದು ಮುಂದೆ ಬರೋ ಆವಿಷ್ಕಾರಗಳಲ್ಲಿ ಹೊಸ ಹೊಸ ಆವಿಷ್ಕಾರಗಳು ಬಂದರೆ ನಾವು ಲೋಕಗಳಿಗೆ ಸಂಚಾರ ಮಾಡ್ಬೋದು ಅಂತೇಳಿ.
ಲೋಕ. ಹೌದು,
ಅದು ಬಂದರೆ ತುಂಬ ಚೆನ್ನಾಗಿರುತ್ತೆ.
ಆವಾಗ ತುಂಬ ಸುಲಭ ಆಗುತ್ತೆ. ಆವಾಗ
ಎಲ್ಲ ಲೋಕಕ್ಕೆ ಎಲ್ಲಿ ಬೇಕೋ ಅಲ್ಲಿ ಹೋಗೋ ಬರೋಷ್ಟು ಮಟ್ಟ ಒಂದು ಯಂತ್ರಯುಗ.
ಆ ಹೇಳಿದೆಲ್ಲ ನಾನು, ಹವಾಯಿ ಥರ ಚಪ್ಪಲ್ ಹಾಕ್ಕೊಂಡು ಮನಸ್ಸಿನಲ್ಲಿ ಏನು ಸಂಕಲ್ಪ ಮಾಡ್ಕೊಳ್ತೀವಿ, ಈ ಲೋಕದಲ್ಲಿ ಇರಬೇಕು ಅಂದರೆ ಅಲ್ಲಿರ್ತೀವಂತೆ.
ಹ್ಞೂ ಹ್ಞೂ <laughs> ಎಷ್ಟು ಸ್ಪೀಡಾಗಿ ಹೋಗಿರುತ್ತೆ.
ಇವಾಗ ಋಷಿಗಳು ದೇವತೆಗಳಿದ್ದಾರಲ್ಲ, ಅವ್ರು ಹಾಗೆ ಹೋಗೋದು.
ಹಾಂ, ಅವ್ರು ಆಲ್ರೆಡಿ ಆ ಟೆಕ್ನಾಲಜಿ ಬಳಸ್ತಾ ಇದ್ದಾರೆ.
ಅವ್ರಿಗೆ ಅವರು ಗೊತ್ತೇ ಇದೆ ಅವ್ರಿಗೆ, ಅವರು ಯೋಗದ ಯೋಗದ ಮೂಲಕ ಹೊರಟೋಗ್ತಾರೆ
ಹ್ಞೂ ಹಾಂ, ನಮಗಿನ್ನೂ ಸಾಧ್ಯ ಆಗಿಲ್ಲ.
ಅವರು ಹೋಗ್ತಾರೆ. ಆಮೇಲೆ ಅವರು ಬೇಕಾದರೆ ಬೇರೆ ಕಡೆ ಬಂದಮೇಲೆ ಇವಾಗ
ಹ್ಞೂ
ಇವಾಗ ನೀವು ಇಲ್ಲಿಂದ ನೀವು ಮೈಸೂರಿಗೆ ಹೋಗ್ತೀರಿ ಅಂತ ಇಟ್ಕೊಳ್ಳೋಣ, ಸೂಕ್ಷ್ಮ ಶರೀರದಲ್ಲಿ ಹೋಗ್ತೀರಾ ಅಂತ ಇಟ್ಕೊಳ್ಳೋಣ.
ಹ್ಞೂ ಹ್ಞೂ ಸರಿ, ಹಾಂ, ಓಕೆ, ಹಾಂ, ಹ್ಞೂ ಹ್ಞೂ
ಅಲ್ಲಿ ಸೂಕ್ಷ್ಮ ಶರೀರಕ್ಕೆ ಹೋದ್ಮೇಲೆ ಅಲ್ಲಿ ಅಲ್ಲಿ ಪಂಚಭೂತಗಳಿರುತ್ತಲ್ಲ ಎಲ್ಲ ಕಡೆಯೂ, ಮಣ್ಣು ಗಾಳಿ ಎಲ್ಲ ಕಡೆಯೂ ಇದ್ದೇ ಇರುತ್ತೆ.
ಇರುತ್ತೆ. ಹ್ಞೂ
ಆದ್ದರಿಂದ ಒಂದು ದೇಹ ಮಾಡ್ಕೋತೀರ, ಮಾಡ್ಕೊಳ್ಬೋದು ಅಲ್ಲೂ.
ಅಲ್ಲೇ ಮಾಡ್ಕೋಬೋದು. ಇಲ್ಲೊಂದು ದೇಹ, ಅಲ್ಲೊಂದು ದೇಹ.
ಹಾಂ, ಮಾಡ್ಕೋಬೋದು, ಇರುತ್ತೆ ಅಲ್ಲಿ.
ಅಂದರೆ ಇಲ್ಲಿ ಒರಿಜಿನಲ್ ಇರೋದು ಇಲ್ಲೇ ಇರುತ್ತೆ, ಅಲ್ಲಿ ಹೋದ್ಮೇಲೆ ಇನ್ನೊಂದು ದೇಹ ಆಗುತ್ತೆ.
ಆವಾಗ ಅದನ್ನು ಕೆಲವು ಅದಕ್ಕೆ ಇದಿದೆ, ಯಾವ ಥರ ಮಾಡ್ಕೊಳ್ಳೋದು ಅಂತ ನಿಯಮಗಳಿದೆ, ಪ್ರಯೋಗಗಳಿದೆ.
ಹಾಂ, ಓಕೆ,
ಅದನ್ನು ಮಾಡಿದಾಗ ನೀವು ಅಲ್ಲಿ ಆ ಪಂಚಭೂತದಿಂದ ಒಂದು ದೇಹ ಬರುತ್ತೆ ನಿಮಗೆ.
ಹಾಂ,
ಯಾವ ದೇಹ ಬೇಕಾದ್ರೂ ನೀವು ತೊಗೋಬೋದು. ಒಂದು ನಾಯಿದು ಬರ್ಬೋದು, ಸಿಂಹ ಬರ್ಬೋದು, ಇಲಿ ಬರ್ಬೋದು, ಮನುಷ್ಯನ ಬರ್ಬೋದು, ಹಾಂ, ಯಾವುದೇ ರೂಪ ಬೇಕಾದ್ರೂ ತೊಗೋಬೋದು ನೀವು.
ಓಕೆ, ಹಾಂ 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 ಹಾಂ,
ಅಥವಾ ಒಂದು ಚಿಟ್ಟೆ ಆಗ್ಬೋದು, ಆಗ ಆಗುತ್ತೆ.
ಇದು ಇದು ಸಾಧ್ಯ ಇದೆ. ತುಂಬ ಇದು ಗ್ರೇಟ್. ಯಾಕಂದರೆ ಇದು ನೀವು ಈ ಮಾತು ಹೇಳಿದ ತಕ್ಷಣ ನನಗೆ ಕೆಲವೊಂದಷ್ಟು ಈ ಆತ್ಮಗಳಿಗೆ ಸಂಬಂಧಪಟ್ಟಿದ್ದ ವಿಚಾರ ನೆನಪಾಯಿತು ಸರ್.
ಹೌದು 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 ಹೌದು
ಸಾಕಷ್ಟು ಕೆಲವರು ನಮ್ಮ ಹಿರಿಯರು ಹಿರೀಕರು ಕೆಲವೊಂದು ಹಳ್ಳಿಗಳಲ್ಲಿ ಹೇಳ್ತಾರೆ ಈಗಲೂ, ಎಲ್ಲಾದರೂ ಹೊರಗಡೆ ಒಂದು ನಾಯಿ ರೂಪದಲ್ಲೋ ಇಲ್ಲ ಒಂದು ಕುರಿ ರೂಪದಲ್ಲೋ ಏನೋ ಒಂದು ಕಾಣಿಸ್ತು. ಆತ್ಮಗಳು ಅಂದರೆ ಆತ್ಮಗಳು ಹಿಂಗೆ ಕಾಣಿಸ್ತು, ಏನೋ ಮೂವ್ ಆದವು, ಅದಾದಮೇಲೆ ತಿರ್ಗಿ ಅಷ್ಟು ದೂರ ಹೋಯಿತು, ಮತ್ತು ಮಾಯ ಆಗಿಬಿಡ್ತು. ಈ ಥರದ್ದು ಕೆಲವೊಂದು ವಿಚಾರಗಳು ನಾನು ಕೇಳ್ಪಟ್ಟಿದ್ದೀನಿ. ಅದೇ ಥರ ಇವಾಗ ನೀವು ಅಂದಾಗ ಇವಾಗ ಏನು ಬೇಕೋ ನೀವು ಪಡ್ಕೋಬೋದು. ಅಂದರೆ ಯಾವ ಆಕಾರ ಬೇಕೋ ಇಲ್ಲ ಯಾವ ಪ್ರಾಣಿ ಸ್ವರೂಪ ಬೇಕೋ ನಾವು ಪಡ್ಕೋಬೋದು ಅಂದಾಗ ಇದೆಲ್ಲ ಒಂದು ಸಾಧ್ಯ ಆಗ್ಬೋದು ಅಂತ.
ಹೌದು, ಇದೆಲ್ಲ ವಿದ್ಯೆಗಳಿದು.
ಹ್ಞೂ
ಇದು ಏನಾಗುತ್ತೆ ಅಂದರೆ ಕಲಿಯುಗದ ಅಂತ್ಯದಲ್ಲಿ ಏನಾಗುತ್ತೆ ಅಂದರೆ ನಷ್ಟ ಆಗುತ್ತೆ ಇದೆಲ್ಲ.
ಹಾಂ ಓಕೆ.
ಇದು ಕಲಿಯುಗಕ್ಕೆ ಹತ್ತಿರ ಬಂದಮೇಲೆ ಯಾವ ಮುಗಿತಾ ಬರುತ್ತೆ, ಅವು ಈ ಈ ವಿದ್ಯೆ ಎಲ್ಲ ನಷ್ಟ ಆಗಿಬಿಡುತ್ತೆ.
ಹಾಂ, ಎಲ್ಲ ಹೋಗ್ಬಿಡುತ್ತೆ,
ತಿರುಗಿ ಕೃತದಲ್ಲಿ ಎಲ್ಲ ಶುರುವಾಗುತ್ತೆ, ಎಲ್ಲ ಬರುತ್ತೆ, ಎಲ್ಲದನ್ನು ಅವರು ಆವಾಗ ನಿಮಗೆ ಹಿಂದಿನ ಜನ್ಮದೆಲ್ಲ ಜ್ಞಾಪಕ ಇರುತ್ತೆ.
ಮತ್ತೆ ಬರುತ್ತೆ ಎಲ್ಲ. ಹಾಂ ಹಾಂ.
ಹಾಂ,
ಹ್ಞೂ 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 ಅಂದರೆ ನಮ್ಮ ಮೆಮೊರಿ ತುಂಬ ಚೆನ್ನಾಗಾಗುತ್ತೆ ಆಗ.
ಆಗುತ್ತೆ ಆವಾಗ
ಅಂದರೆ ಈ ಈ ಜನ್ಮದ ನೆನಪಿನ ಜೊತೆಯಲ್ಲಿ ಹಿಂದಿನ ಜನ್ಮದ್ದು ನೆನಪು.
ಹಿಂದಿಂದೆಲ್ಲ ಇದಾಗುತ್ತೆ.
ಅಂದರೆ ನಮಗೆ ಈಗ ಗುರುಗಳು ಹೇಳ್ದಾಗೆ ಅವ್ರು ಹೇಳಿದ್ರಲ್ಲ ನಿಮಗೆ ಐವತ್ತು ಸಾವಿರ ವರ್ಷದ ಹಿಂದೆ ನಾವು ನೋಡಿದ್ದು ಅನ್ನೋ ಥರ.
ಹಾಂ, ಇವಾಗ ನೋಡಿ, ಇವಾಗ ಅವರು ಐವತ್ತೆರಡು ಸಾವಿರ ವರ್ಷದ ಹಿಂದೆ ನಾವು ಅಲ್ಲಿ ಸೇರ್ತಿದ್ವಿ ಅನ್ನೋದು ಅವ್ರಿಗೆ ಜ್ಞಾಪಕ ಇದೆ ಅವರಿಗೆ.
ಆ ರೀತಿಯಲ್ಲಿ ಅಂಬರೀಷ್ ಗುರುಗಳು ಹೇಳ್ದಂಗೆ ಹಾಂ ಆ ರೀತಿಯಲ್ಲಿ ನಮಗೂ ನೆನಪಾಗುತ್ತೆ.
ನ ಹಾಂ, ಆದರೆ ನನಗೆ ಈ ಇದರಲ್ಲಿ ನಂಗೆ ನನಗೆ ಗೊತ್ತಿಲ್ಲ
ಹಾಂ ಹಾಂ ಬರೋ ಯುಗದಲ್ಲಿ ಗೊತ್ತಾಗುತ್ತೆ ನಮಗೆ.
ಅಲ್ವಾ.
ಹ್ಞೂ ಹ್ಞೂ
ಬರೋ ಇವಾಗ ಈ ವೆಂಕಟೇಶ್ವರ ಸ್ವಾಮಿ ಕೆಲಸ ಯಾವಾಗಾಗುತ್ತೆ ಆವಾಗಿಂದ ಎಲ್ಲರಿಗೂ ಕೂಡ ಹಿಂದಿನ ಜನ್ಮದ ಜ್ಞಾಪಕ ಬರುತ್ತೆ.
ಹ್ಞೂ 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 ಹ್ಞೂ
ಅದು ಆವಾಗ ಬಂದರೆ ಏನೂ ತೊಂದರೆ ಇಲ್ಲ, ಯಾಕೆಂದರೆ ಅವನು ಒಂದು ಜ್ಞಾನಿಯಾಗಿರ್ತಾನೆ.
ಹ್ಞೂ ಹ್ಞೂ ಹಾಂ, ಬುದ್ಧಿವಂತ ಇರ್ತಾನೆ, ಸ್ವಲ್ಪ
ಆಗಿರೋದ್ರಿಂದ ಅವನು ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ತಾನೆ, ಹಾಂ ಆಗ್ಬಿಡ್ತಾನೆ ಅಲ್ವಾ.
ಬ್ಯಾಲೆನ್ಸ್ ಮಾಡ್ತಾನೆ. ಈಗ ಬಂದರೆ ಮೆಂಟ್ಲಾಗ್ಬಿಡ್ತಾರೆ, ಹುಚ್ಚರಾಗ್ಬಿಡ್ತಾರೆ, ಏನೇನೋ ಬ ಏನೇನೋ ಬಾಯಿಗೆ ಬಂದಂಗೆ ಮಾತಾಡ್ತೀವಿ ಅನ್ನೋ ಥರ ಕಾಣಿಸ್ಬಿಡುತ್ತೆ.
ಹೌದೌದು, ಬಾಯಿ ಬಂದಾಗ ಮಾತಾಡ್ತಾನೆ, ಅದು ಆ ಥರ.
ಹ್ಞೂ
ಅದಕ್ಕೋಸ್ಕರ ಅದು ಈಗ ಫಲಿಸೋದಿಲ್ಲ. ಅದು
ಹ್ಞೂ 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 ಹ್ಞೂ
ಹೇಳಿದರು ಅವರು ವಿಶ್ವರು ಗುರುಗಳಿದ್ದಾಗ ಹೀಗೆ ಕೂತ್ಕೊಂಡಿದ್ದಾಗ,
ಹ್ಞೂ
ಸರ್ ಇವಾಗ ನಾವು ಏನಾಗಿದ್ವಿ ಅಂತ ಕೇಳಿದರು ಕೆಲವರು.
ಅವರು ಅಂದರೆ ಜೊತೆ ಬೇರೆಯವರು. ಹ್ಞೂ ಹ್ಞೂ ಹ್ಞೂ
ಹಾಂ, ಹಿಂದಿನ ಜನ್ಮದಲ್ಲಿ ಏನು ಅವರು ಹೇಳಿದರು, ನಂಗೆ ಗೊತ್ತು ನೀವು ಏನೇನಾಗಿದ್ರಿ ಅಂತ, ನೀವು ಅದನ್ನು ತಿಳ್ಕೊಬೇಡಿ, ಯಾಕೆ ಅಂದರೆ ಕಾರಣ ಹೇಳ್ತೀನಿ, ಮುಂದೆ ಜ್ಞಾನ ಬಂದಾಗ ನಿಮ್ಗೆ ತಿಳ್ಕೊಂಡ್ರೆ ಏನಾಗಲ್ಲ ನಿಮಗೆ, ಅದು ಈಗ ತಿಳ್ಕೊಂಡ್ರೆ ಅದರಿಂದ ನಿಮಗೆ ಇವಾಗ ನೀವು ಹಿಂದೆ ಒಬ್ಬ ರಾಜ ಆಗಿದ್ದ ಅಂತ ಹೇಳಿದರೆ ನಿಮ್ಗೆ ಸಂತೋಷ ಆಗುತ್ತೆ, ಹಾಂ
ಹ್ಞೂ ಹಾಂ ಹ್ಞೂ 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 ಹೌದು, ಸ್ವಲ್ಪ ಎಲ್ಲ ಖುಷಿ, ಚೆನ್ನಾಗಿದ್ವಿ ಅಂತ ಕೇಳಿದಾಗಲೇ ಖುಷಿ.
ಖುಷಿ ಆಗುತ್ತೆ.
ಹಾಂ
ನೀನೊಬ್ಬ ಬಿಕಾರಿ ಆಗಿದ್ದೆ, ಕಳ್ಳ ಆಗಿದ್ದೆ ಅಂದರೆ ಹಾಂ ಬರಲ್ಲ, ಹಾಂ ನೋವಾಗುತ್ತೆ.
ಹಾಂ, ಅದು ಖುಷಿ ಪಡಲ್ಲ, ಮನ್ಸಿಗೆ ನೋವಾಗುತ್ತೆ. ಹಾಂ
ಆವಾಗ ಇನ್ನೊಂದ್ಸಲ ಹೇಳಿದರು ಇನ್ನೊಬ್ಬರಿಗೆ,
ಹ್ಞೂ
ನೀವು ಕುದುರೆ ಆಗಿದ್ರಿ ಅಂದರು. ಹಾಂ, ಗೊತ್ತಾಯ್ತಲ್ಲ.
ಹಾಂ ಓಕೆ.
ಹಾಂ
ಹಾಂ, ಕುದುರೆ. ಹ್ಞೂ
ಹಾಂ,
ಅಂದರೆ ಅವ್ರಿಗೆ ಆ ಸ್ವಭಾವಗಳೇನಾದರೂ ಮತ್ತೆ ಬಂದಿರುತ್ತಾ?
ಬಂದಿರುತ್ತೆ ಆ ಥರ ಅದ್ರದ್ದು. ಹಾಂ,
ಹಾಂ
ಹಾಗೆ ಹಿಂದಿನ ಜನ್ಮದ್ದು ಬರಬೇಕಾದ್ರೆ ಈಗ ಆವಾಗ ಜ್ಞಾನ ಇರಬೇಕು ಅವನಿಗೆ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ ಅಂದರೆ ಅದರಿಂದ ಅದು ಏನು ಬೇರೆ ಪ್ರತಿಕ್ರಿಯೆಗಳು ಅದು ಏನೂ ಆಗಲ್ಲ,
ಹ್ಞೂ ಅದನ್ನು ಮೇಂಟೈನ್ ಮಾಡ್ಕೊತಾರೆ, ಬ್ಯಾಲೆನ್ಸ್ ಮಾಡ್ಕೊತಾರೆ.
ಮಾಡ್ಕೋಬೋದು ಅದನ್ನು.
ಆಮೇಲೆ ಈಗ ನೆಕ್ಸ್ಟ್ ಸರ್, ನಮ್ಮ ಗ್ರಹಗಳಿಗೆ ಸಂಬಂಧಪಟ್ಟಂಗೆ, ಗ್ಯಾಲಕ್ಸಿಗೆ ಸಂಬಂಧಪಟ್ಟಾಗೆ ಈಗ ನೀವು ಹೇಳಿದ್ರಿ ಎಲ್ಲರೂ ಸೂರ್ಯಗ್ರಹಕ್ಕೆ ಅಂಬರೀಷ್ ಗುರುಗಳ ಜೊತೆಯಲ್ಲಿ ಸೂಕ್ಷ್ಮ ಶರೀರ ಯಾನ ಮಾಡಿ ಬಂದಿದ್ದು ಅಂತ. ಸೊ ಅಲ್ಲಿಂದ ವಿಚಾರ ಕೆಲವರು ಹೇಳಿದ್ರಿ ನೀವು, ಆಚೆ ತುಂಬ ಬಿಸಿ ಇರು ಇರುತ್ತೆ, ಬಟ್ ಒಳಗಡೆ ಕಾಮಾಗಿರುತ್ತೆ, ಬ್ಯಾಲೆನ್ಸ್ ಆಗಿರುತ್ತೆ ಅಂತೇಳಿ. ಅದೊಂದು ಹೊಸ ವಿಚಾರ ನಮ್ಮ ವೀಕ್ಷಕರಿಗೆ, ಯಾರೂ ಈ ವಿಚಾರ ತಿಳಿಸಿರಲ್ಲ.
ಹೊರಗಡೆ ಇಪ್ಪತ್ತೆರಡು ಸಾವಿರ ಡಿಗ್ರಿ ಮಿಲಿಯನ್ ಸೆಂಟಿಗ್ರೇಡ್ ಇರುತ್ತೆ ಹೊರಗಡೆ, ಒಳಗಡೆ ಇಪ್ಪತ್ನಾಲ್ಕು ಡಿಗ್ರಿ ಇರುತ್ತೆ.
ಹೊರಗಡೆ. ಹಾಂ ಹಾಂ ಬರೀ ಇಪ್ಪತ್ನಾಲ್ಕು ಕರೆಕ್ಟಾಗಿ ನಮ್ಮ ಬೆಂಗಳೂರು ವಾತಾವರಣ
ಕರೆಕ್ಟ್, ಸ ಸಮ
ಇದೇ ವಾತ ಇದೇ ಸೇಮ್ ನಾವು ಇರೋ ಥರ ಇರ್ತೀವಿ ಅಷ್ಟು.
ಇದೇ ಥರ ಅದೇ ಆ ಥರ.
ಈ ವಿಚಾರ ಬಂದು ನಾವು ನಿಮ್ಮ ಮುಖಾಂತರ ತಿಳಿಸ್ತಾ ಇದ್ದೀವಲ್ಲ.
ಯಾಕೆಂದರೆ ಇದನ್ನು ಅವರು ಇನ್ಯಾರಿಗೂ ಹೇಳ್ತಿರ್ಲಿಲ್ಲ, ಯಾರಾದ್ರು ಹೇಳಿದರೆ ಯಾರು ನಗ್ತಿದ್ರು ಅಷ್ಟೇ ಅಲ್ವಾ?
ಹ್ಞೂ ಹ್ಞೂ
ಹಾಂ
ಹೆಂಗೆ ಇದು ಸಾಧ್ಯ ಅಂತ, ಯಾಕಂದರೆ ಅಷ್ಟು ಬ್ರೈಟಾಗಿ ಹೊಡೆಯೋ ಇಷ್ಟು ದೂರಕ್ಕೇ ಅಷ್ಟು ಬಿಸಿಲು ಹೊಡಿತಾ ಇದೆ, ಎಷ್ಟು ಬೆಂಕಿ ಇದೆ, ಇನ್ನು ಒಳಗಡೆ ಇನ್ನೆಷ್ಟು ಇರಬೇಡ.
ಹೌದಲ್ವ? ಹೌದು. ಎಲ್ಲ ಹಾಂ
ಯಾಕಂದರೆ ನಮ್ಮ ಭೂಮಿನಲ್ಲೇ ಸರ್, ಭೂಮಿ ಒಳಗಡೆ ಈಗ ಮೇಲಿನ ಪದರಗಳು ತಂಪಾಗಿದೆ ಭೂಮಿ, ಒಳಗಡೆ ಹೋಗ್ತಾ ಹೋಗ್ತಾ ಒಳಗಡೆ ಬಂದು ನಮ್ಮ ಭೂಮಿ ತುಂಬ ಅಗ್ನಿಪರ್ವತ ಇದ್ದಂಗೆ, ತುಂಬ ಕೆಂಡದ ಥರ ಭೂಮಿ ಇದೆ. ಈಗ ಜ್ವಾಲಾಮುಖಿ ಎಲ್ಲ ಆಚೆ ಬಂದಾಗ ಭೂಮಿ ಒಳಗಡೆ ಇರೋ ಲಾವಾರಸ ಅದೆಲ್ಲ ತುಂಬ ಬಿಸಿ ಇದೆ ಅಂತೇಳಿ ನಾವು ಕೇಳ್ತೀವಿ. ಸೈನ್ಸ್ ಸೈನ್ಸಲ್ಲಿ ಕೂಡ ಅದನ್ನು ತಿಳಿಸಿದ್ದಾರೆ. ಸೊ ಇಲ್ಲೇನ ಅಷ್ಟು ಬಿಸಿ ಇರಬೇಕಾದ್ರೆ ಸೂರ್ಯನ ಒಳಗಡೆ ಇನ್ನೆಷ್ಟು ಇರಬೇಡ, ಅದನ್ನು ನಾವು ಯೋಚನೆ ಮಾಡ್ಕೊಂಡ್ವಿ ಅಂದರೆ ಆಗಲ್ಲ.
ಅಲ್ಲಿ ಎಷ್ಟಿರ್ಬೇಕು ಅಲ್ಲಿಗೆ? ಹಾಂ, ಇಲ್ಲೇ ಶೆಕೆ ತಡೆಯೋಕ್ಕಾಗಲ್ಲ ಎಷ್ಟೋ ಸಲ. ಹಾಂ, ಏನಪ್ಪ ಉರಿ ಬಿಸಿಲು ಅಂತಾರೆ ಎಲ್ಲರೂ. ಹಾಂ,
ಹೌದು ಹೌದು ಹೌದು.
ಇನ್ನು ಹತ್ತಿರ ಹೋಗೋದೆಲ್ಲಿ ಬಂತು?
ಸೊ ಹಾಂ,
ಹಾಂ, ಎಷ್ಟೋ ಕೋಟಿ ಕೋಟಿ ಮೈಲಿ ಇದೆ ಅದು.
ದೂರ ಇದ್ದಾಗಲೇ ಅದ್ರ ತಾಪಮಾನ ಇನ್ನೂ ತಡ್ಕೊತಾ ಇಲ್ಲ ನಾವು. ಬೇಸಿಗೆಯಲ್ಲಿ ಒಂದು ಎರಡು ತಿಂಗಳು ಕರೆಕ್ಟಾಗಿ ನಮಗೆ ಸಾಕಾಗಿಬಿಡುತ್ತೆ, ಎರಡು ತಿಂಗಳು ಮೂರು ತಿಂಗಳು ಕಳೆಯೋದ್ರೊಳಗಡೆ ಬೇಸಿಗೆ. ಮತ್ತು ಚಂದ್ರಗ್ರಹದಲ್ಲಿ ಸರ್, ಚಂದ್ರಗ್ರಹ ಅಲ್ಲಿ ಏನಾದರೂ ನೀವು ಅಂಬರೀಷ್ ಗುರುಗಳನ್ನ ಕೇಳಿದ್ದುಂಟಾ?
ಹಾಂ, ಸಾಮಾನ್ಯವಾಗಿ ಚಂದ್ರಗ್ರಹ ಅಂತ ಏನು ನಾವು ಕರಿತೀವಿ ಅದು ಪಿತೃಲೋಕಗಳು.
ಹ್ಞೂ ಪಿತೃಲೋಕ.
ಪಿತೃಲೋಕ ಅಂದರೆ ಇವಾಗ ಯಾರು ದೇಹ ಬಿಟ್ಟಿರ್ತಾರೆ ನೋಡಿ,
ಹಾಂ ಹಾಂ ಹಾಂ.
ಆ ದೇಹ ಬಿಟ್ಟಿರೋರಿಗೆ ಅಲ್ಲಿ ಚಂದ್ರನ ಈ ಮೇಲ್ಮೈನಲ್ಲಿ ಇರ್ತಕ್ಕಂಥ ಅಲ್ಲಿ ಭೂಮಿ ಇದೆಯಲ್ಲ, ಅಲ್ಲಿ
ಹ್ಞೂ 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 ಹ್ಞೂ
ಚಂದ್ರನ ಮೇಲ್ಮೈ ಇರತಕ್ಕಂಥ ಅಲ್ಲಿ ಈ ಈ ದೇಹ ಬಿಟ್ಟವರು ಅದು ಪಿತೃಲೋಕ ಅಂತಲೇ ಹೆಸರದು.
ಹ್ಞೂ ಹ್ಞೂ ಹೌದಾ? ನಮ್ಗೆ ಗೊತ್ತೇ ಇಲ್ಲ, ಇದು ಹೊಸ ವಿಚಾರ ನೀವು ಹೇಳೋದು.
ಅದು ಆ ಪಿತೃ ಅಲ್ಲಿ ಆ ಸಣ್ಣ ಸಣ್ಣ ಕಣಗಳು, ಇದಕ್ಕೆ ಮಣ್ಣಿನ ಕಣಗಳಿರುತ್ತೆ ಅಲ್ಲಿದು ಚಂದ್ರನ ಮೇಲ್ಮೈ ಇರೋದು, ಅದರಲ್ಲಿ ಹೋಗಿ ಅವರು ಇರ್ತಾರೆ ಆ ಜಾಗದಲ್ಲಿ, ಆ ಪಿತೃಲೋಕದಲ್ಲಿ.
ಹ್ಞೂ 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 ಹಾಂ
ಎಷ್ಟು ಜಾಗದಲ್ಲಿ ಅಂದರೆ ಇವಾಗ ಒಂದು
ಹ್ಞೂ
ಒಂದು ಒಂದು ಇಂಚುನಲ್ಲಿ ಅಥವಾ ಇಂಚು ಕಡಿಮೆ ನಲವತ್ತು ಸಾವಿರ ಜೀವಿಗಳಿರುತ್ತೆ ಅಲ್ಲಿ.
ಹ್ಞೂ ಹ್ಞೂ <laughs> ಒಂದು ಇಂಚಿಗಿಂತ ಕಡಿಮೆ ಹಾಂ, ಅಂದರೆ ಮಣ್ಣು ಮಣ್ಣಿನ ಒಂದೊಂದು ಕಣದಲ್ಲೂ ಒಂದೊಂದು.
ಅಷ್ಟೇ ಕಡಿಮೆ ಅದು. ಅಲ್ಲ, ಅದರಲ್ಲಿ ಅದು ಅದಕ್ಕೇ
ಹ್ಞೂ ಹ್ಞೂ ಹ್ಞೂ
ಅಲ್ಲಿನ ಮಣ್ಣನ್ನು ತರೋದು ಇದೆಲ್ಲ ಮಾಡಬಾರ್ದು ನಾವು.
ಓಕೆ, ನಮ್ಮ ಸೈಂಟಿಸ್ಟ್ ಇದನ್ನು ಅಬ್ಸರ್ವ್ ಮಾಡ್ಬೇಕು ಸರ್.
ಯಾಕೆಂದರೆ ಇದು ಗೊತ್ತಿಲ್ಲ ಅವ್ರಿಗೆ.
ಹಾಂ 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 ಅಲ್ಲ, ಮಣ್ಣು ತರಕ್ಕೇನೆ ಹೋಗಿರೋದು ಸರ್.
ಅಲ್ಲ, ಅವ್ರಿಗೆ ಪಿತೃಗಳೆಲ್ಲ ಅದಕ್ಕೇ ಹಾಂ
ಈಗ ಟ್ರೈ ಮಾಡ್ತಾರೋದೇ ತೊಗೊಂಬಂದು ಅಲ್ಲಿಂದ ಏನೈತೆ ಚೆಕ್ ಮಾಡೋಕ್ಕೇನೆ.
ಅಲ್ಲ, ಅವ್ರಿಗೇನು ಸಿಕ್ಕಲ್ಲ ಅದರಲ್ಲಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಇವಾಗ ತಂದಿದ್ದಾರಲ್ಲ, ಇಟ್ಕೊಂಡಿದ್ದಾರೆ ಬೇರೆ ಬೇರೆ ಊರುಗಳಲ್ಲಿ, ಬ ಅಮೆರಿಕ ಅಲ್ಲಿ ಅಲ್ಲಿ ಹಾಂ ಚಂದ್ರನಿಂದ ತಗೊ ತೊಗೊಂಬಂದಿದ್ದು. ಆದರೆ ಅದು ತುಂಬ ಅಪಾಯ ಅದು.
ಓಕೆ, ಯಾವ ಥರ?
ಯಾಕೆ ಅಪಾಯ ಅಂದರೆ,
ಹಾಂ
ಇವಾಗ ನಿಮ್ಮ ಮನೆ ಇರುತ್ತೆ, ನಿಮ್ಮ ಪಕ್ಕದ ಮನೆ ಇರುತ್ತೆ.
ಹ್ಞೂ.
ನೀವು ಇದ್ದಕ್ಕಿದ್ದಾಗೆ ಹೋಗಿ ಅವ್ರ ಪಕ್ಕದ ಮನೆಯಲ್ಲಿ ಇದು ಏನಾದರೂ ತೊಗೊಂಡು ಬರ್ಕಾತ, ಮಣ್ಣು ಏನಾದರೂ ಅದು.